ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರಿಗೆಲ್ಲ ಇನ್ನೂ Gruhalakshmi ಆರನೇ ಕಂತಿನ ಹಣ ಬಂದಿಲ್ಲ ಮತ್ತೆ ಅಕ್ಕಿ ಹಣ ಬಂದಿಲ್ಲ, ಸೊ ಅವರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಆ ಗುಡ್ ನ್ಯೂಸ್ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಇನ್ನೊಂದು ಗುಡ್ ನ್ಯೂಸ್ ಇದೆ, ಬಟ್ ಇದು ಎಷ್ಟು ಮಟ್ಟಿಗೆ ಗುಡ್ ನ್ಯೂಸ್ ಅಂತ ಗೊತ್ತಿಲ್ಲ, ಬಟ್ ಅದು ಕೂಡ ಗುಡ್ ನ್ಯೂಸ್ ಇದೆ. ಸೊ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿರೋ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ಏನಪ್ಪಾ ಅಂತಂದ್ರೆ Gruhalakshmi ಆರನೇ ಕಂತಿನ ಹಣ ನಿನ್ನೆಯಿಂದ ಎಲ್ಲರ ಖಾತೆಗೂ ಕೂಡ ಜಮಾ ಆಗ್ತಾ ಇದೆ. ಸೊ ನಿನ್ನೆ ನಿನ್ನೆ ಎಷ್ಟು ಜನಗಳಿಗೆ ಬಂತು ಅಂತ ಗೊತ್ತಿಲ್ಲ, ಬಟ್ ಎಲ್ಲವೂ ಎಲ್ಲ ಜಿಲ್ಲೆಗಳಿಗೂ ಎಲ್ಲರೂ ಎಲ್ಲರೂ ಎಲ್ಲ ಕಡೆಯಲ್ಲೂ ಕೂಡ ಏನಾಗಿದ್ದಾರೆ, ಈ Gruhalakshmi ಹಣ ಹಾಕಿದ್ದಾರೆ. ಸೊ ಕೆಲವು ಜನಗಳಿಗೆ ಹಣ ಬಂದಿದೆ, ಕೆಲವು ಜನ ಹಣ ಹಣ ಏನೋ ಬಂದಿಲ್ಲ. ಸೊ ಹಾಗಂತಂದ್ರೆ ನಿಮಗೆ ಬರೋದಿಲ್ಲ ಅಂತ ಅನ್ಕೋಬೇಡಿ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಮಗೂ ಕೂಡ ಏನಾಗುತ್ತೆ ಆರನೇ ಕಂತಿನ ಹಣ ಬರುತ್ತೆ. ಇನ್ನು ಯಾರಿಗೆ ಬರಲ್ಲ ಅಂತ ನಾವು ನೋಡೋದಾದ್ರೆ, ಯಾರಿಗೆಲ್ಲ ಜಿ ಎಸ್ ಟಿ ಪೇಯರ್ಸ್ ಅಂತ ತೋರಿಸ್ತಾ ಇದೆಯೋ, ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಾ ಇದೆಯೋ, ನಾನು ಒಂದು ಹಿಂದೆ ವಿಡಿಯೋ ಮಾಡಿದ್ದೆ. ಸೊ ಒಂದು ಪ್ರಾಬ್ಲಮ್ ಆಗುತ್ತೆ ಏನಂತಂದ್ರೆ, ಯಾರು ಜಿ ಎಸ್ ಟಿ ಮತ್ತೆ ಟ್ಯಾಕ್ಸನ್ನು ಕಟ್ತಾ ಇಲ್ವೋ ಅವರು ಕೂಡ ಏನಾಗಿದೆ ಜಿ ಎಸ್ ಟಿ ಪೇಯರ್ಸ್ ಅಂತ ಮತ್ತೆ ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸ್ತಾ ಇದೆ ಅಂತ ಹೇಳ್ಬೋದು ಸ್ಟೇಟಸ್ ಅಲ್ಲಿ. ಸೊ ಅವರಿಗೆ ಈ ಒಂದು ತಿಂಗಳ ಅಕ್ಕಿ ಇದ Gruhalakshmi ಏನಾಗಿದೆ ಬರೋದಿಲ್ಲ ಅಂತ ಹೇಳ್ಬೋದು. ಸೊ ಮುಂದಿನ ತಿಂಗಳು ಏನಿದೆ ಏಳನೇ ಕಂತಲ್ಲಿ ನಿಮಗೆ ಎರಡು ಕಂತಿನ ಹಣ ಕೂಡ ಒಟ್ಟಿಗೆ ಜಮೆ ಆಗುತ್ತೆ. ಅಂತಂದ್ರೆ ಆರನೇ ಕಂತಿನ ಹಣ ಮತ್ತು ಏಳನೇ ಕಂತಿನ ಹಣ ಇದೆ ಒಟ್ಟಿಗೆ ನಿಮಗೆ ಜಮೆ ಆಗುತ್ತೆ ಅಂತ ಅವರು ತಿಳಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಅಕ್ಕಿ ಅಕ್ಕಿ ಹಣ ಕೂಡ ಏನಾಗಿದೆ ನಿನ್ನೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ನಿನ್ನೆ ಅಕ್ಕಿ ಹಣ ಯಾರೆಲ್ಲ ಜಮಾ ಇದೆ ಅಂತ ಕಮೆಂಟ್ ಮಾಡಿ, ಹಾಗೆ Gruhalakshmi ಆರನೇ ಕಂತಿನ ಹಣ ಯಾರೆಲ್ಲ ಜಮಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪ ಅಂತಂದ್ರೆ, ಯಾರಿಗೂ ಇನ್ನು ಒಂದೇ ಒಂದು ಕಂತಿನ ಹಣ ಬಂದಿಲ್ಲ ಏನಪ್ಪ ನೀವು ಅಂದ್ರೆ ಒಂದ್ಸಲ ಆಧಾರ್ನ ಅಪ್ಡೇಟ್ ಮಾಡಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಆಧಾರ್ ಅಪ್ಡೇಟ್ ಮಾಡಿಲ್ಲ ಅಂದ್ರೂ ಕೂಡ ಬರೋಲ್ಲ, ಮತ್ತೆ ನಿಮಗೆ ಬ್ಯಾಂಕ್ ಸೀಡಿಂಗ್ ಇಲ್ಲ ಅಂತ ಆಗಿಲ್ಲ ಅಂದ್ರೂ ಕೂಡ ಬರೋದಿಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಒಂದ್ಸಲ ನೀವು ಏನು ಮಾಡಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಯಾರು ಅಪ್ಡೇಟ್ ಮಾ ಅಪ್ಪ ಈ ಒಂದನೇ ಕಂತು ಬಂದಿದೆ, ಎರಡು ಕಂತು ಬಂದಿದೆ, ಮೂರು ನಾಲ್ಕು ಬಂದಿಲ್ಲ, ಐದು ಮತ್ತೆ ಆರನೇ ಕಂತು ಬಂದಿಲ್ಲ ಅಂತ ಯಾರೆಲ್ಲ ಅಂತಿದ್ರು. ಸೊ ನೀವು ಯಾವುದೇ ಕೋ ಯಾವುದೇ ಕಾರಣಕ್ಕೂ ನೀವು ಆಧಾರ್ನ ಅಪ್ಡೇಟ್ ಮಾಡಕ್ಕೆ ಹೋಗ್ಬಿಡಿ. ಯಾಕಂತಂದ್ರೆ ನಿಮಗೆ ಸ್ವಲ್ಪ ಲೇಟ್ ಮಾಡಿ ಎಲ್ಲ ನಾವು ಕೂಡ ಹಾಕ್ತೀವಿ ಅಂತ ಹೇಳ್ತಾರೆ. ಸೊ ಆರನೇ ಕಂತಿನ ಹಣದಲ್ಲಿ ಏನಿದೆ ನೀವು ಬಾಕಿ ಇರುವಂಥ ಎಲ್ಲ ಹಣ ನಿಮಗೆ ನಾವು ಹಾಕ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಸೊ ಎಲ್ಲರೂ ಕೂಡ ಬಾಕಿ ಇರುವಂಥ ಹಣ ಬರೋ ಸಾಧ್ಯತೆ ಇದೆ. ಸೊ ಯಾರು ಕೂಡ ಅಪ್ಡೇಟ್ನ ಮಾಡಕ್ಕೆ ಹೋಗ್ಬಿಡಿ. ಅಂದ್ರೆ ಯಾರು ಒಂದು ಎರಡು ಕಂತು ಬಂದಿದೆ ಬಾಕಿ ಕಂತು ಬಂದಿಲ್ಲ ಅವ್ರಿಗೆ ಹೇಳ್ತಾ ಇರೋದು. ಇನ್ನು ಯಾರು ಒಂದು ಕಂತು ಬಂದಿಲ್ಲ ಏನಾಗಿದೆ ನೀವು ದಯಮಾಡಿ ಏನು ಮಾಡಿ ನಿಮ್ಮ ಆಧಾರ್ ಕಾರ್ಡ್ನ ಒಂದ್ಸಲ ಅಪ್ಡೇಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಏನಪ್ಪ ಅದೊಂದು ಮತ್ತೊಂದು ಗುಡ್ ನ್ಯೂಸ್ ಅಂತಂದ್ರೆ, ಸಿ ಎಂ ಸರ್ ಅವರು ಹೇಳಿರೋ ಪ್ರಕಾರ ಅಂತ ಪ್ರಕಾರ ಬೆಂಗಳೂರಲ್ಲಿ ಇದರ ಬಗ್ಗೆ ಒಂದು ಅವರು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಆ ಕಾರ್ಯಕ್ರಮದಲ್ಲಿ ನಾಳೆ ನೀವು ಭಾಗಿಯಾಗಬೇಕು. ಅದು ಹತ್ತರಿಂದ ಸಂಜೆ ಆರು ಗಂಟೆವರೆಗೆ ಕಾರ್ಯಕ್ರಮ ಇರುತ್ತೆ ಅಂತ ಅವರು ತಿಳಿಸಿದ್ದಾರೆ. ವಿಧಾನಸೌಧ ಮುಂದ್ಗಡೆಯಲ್ಲಿ ಮುಂದ್ಗಡೆಯಲ್ಲಿ ಈ ಒಂದು ಕಾರ್ಯಕ್ರಮ ನಾವು ನಡೆಸ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿಂದ ಹಳ್ಳಿಗಳಿಂದ ಅಲ್ಲಿ ಬೆಂಗಳೂರಿಗೆ ಹೋಗಿ ಕೆಲವರಿಗೆ ಆಗುತ್ತೆ, ಕೆಲವರಿಗೆ ಆಗಲ್ಲ. ಸೊ ಅಲ್ಲಿ ಬೆಂಗಳೂರು ಇರುವಂಥವ್ರಿಗೆ ಯಾರು ಇನ್ನೂ ಬಂದಿಲ್ಲ ಅವರು ಕೂಡ ನೀವು ಹೋಗ್ಬೋದು. ಬಟ್ ಅದಕ್ಕೆ ಹೇಳಿದ್ರು ನಾವು ಎಷ್ಟು ಮಟ್ಟಿಗೆ ಗುಡ್ ನ್ಯೂಸ್ ಅಂತ ಗೊತ್ತಿಲ್ಲ ಅಂತ ಹೇಳಿದ್ದು. ಸೊ ನೀವು ಮಹಿಳಾ ಮತ್ತು ಮಕ್ಕಳ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಸ್ವಲ್ಪ ಹೋಗಿ ಇನ್ನೊಂದ್ಸಲ ನಾನು ವಿಚಾರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ಒಂದು ಕಂತು ಹಣ ಬಂದಿಲ್ಲ ಅಂತಂದ್ರೆ, ಯಾರಿಗೆಲ್ಲ ಏನೋ ಒಂದು ಕಂತು ಎರಡು ಕಂತು ಬಂದು ಬಾಕಿ ಬಂದಿಲ್ಲ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ಜಿ ಎಸ್ ಟಿ ಪೇಯರ್ಸ್ ಮತ್ತು ಟ್ಯಾಕ್ಸ್ ಪೇಯರ್ಸ್ ಅಂತ ಯಾರು ತೋರಿಸ್ತಾ ಇದೆಯೋ, ಸೊ ನಿಮಗೆ ಈಗ ಒಂದು ಆರನೇ ಕಂತಿನ ಹಣ ಏನಾಗಿದೆ ಬರೋದಿಲ್ಲ ಅಂತ ಅವರು ತಿಳಿಸ್ಕೊಟ್ಟಿದ್ದಾರೆ. ಏಳನೇ ಕಂತಿನ ಹಣದಿಂದ ನಿಮಗೆ ಆರು ಮತ್ತು ಏಳನೇ ಕಂತಿನ ಹಣ ಎರಡು ಸೇರಿಸಿ ನಿಮ್ಮ ಅಕೌಂಟ್ಗೆ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ, ಭಾರತದ ಅಕ್ಕಿ ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಒಂದು ಕೆ ಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು ಭಾರತ ಸರ್ಕಾರದಿಂದ. ಸೊ ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಎಲ್ಲರಿಗೂ ಇದು ಸಿಗುತ್ತೆ ಅಂತ ಹೇಳ್ಬೋದು. ದಯವಿಟ್ಟು ನೀವು ಎಲ್ಲಿ ಸಿಗುತ್ತೆ, ನಿಮ್ಮ ಸಿಕ್ಕರೆ ನೀವು ಭಾರತದ ಅಕ್ಕಿನ ಖರೀದಿ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.